ನನ್ನ ಅನುಭವ, ಮುಂಚೆ ಮೂರು ವರ್ಷದಲ್ಲಿ ಸ್ಟಾರ್ಟ್ ಮಾಡಿದಾಗ ಹತ್ತರಿಂದ ಹನ್ನೆರಡು ಸರಿ ಮೇವು ಹಾಕ್ತಿದ್ದೆ, ರಾಗಿ ಹುಲ್ಲು ಹಾಕ್ತಿರ್ಲಿಲ್ಲ, ಒಣಮೇವು ಹಾಕ್ತಿರ್ಲಿಲ್ಲ. ಇವಾಗೇನಿಲ್ಲ, ಬೆಳಿಗ್ಗೆ ಒಂದು ಏಳುವರೆಗೆ ಶೆಡ್ಡಿಗೆ ಬರ್ತೀನಿ, ಜೋಳ ಫೀಡ್ ಹಾಕ್ತೀನಿ, ರಾಗಿ ಹುಲ್ಲು ಹಾಕ್ತೀನಿ, ಎಂಟೂವರೆಗೆ ಮುಗಿಸ್ತೀನಿ. ಮತ್ತೆ ಸಂಜೆ ನಾಲ್ಕೂವರೆಯಿಂದ ಮತ್ತೆ ಸೇಮ್ ಜೋಳ ಫೀಡ್ ಹಾಕಿ ಮೇವು ಹಾಕಿ ಒಂದು ಐದೂವರೆ ಅಷ್ಟೊತ್ತಿಗೆ ಮುಗಿಸ್ತೀನಿ. ಮತ್ತು ಐದೂವರೆ ಮೇಲೆ ಹಸು ಹತ್ರ ಹೋಗ್ತೀನಿ. ನೂರು ಕುರಿ ಇದ್ದರೆ ಐವತ್ತು ಸಾವಿರ. ಒಂದು ಮನುಷ್ಯ ಬೇರೆ ಏನೂ ಕೆಲಸ ಇಲ್ದಿರ ನೂರಿಂದ ನೂರಿಪ್ಪತ್ತು ಕುರಿ ಆರಾಮಾಗಿ ಸಾಕ್ಬೋದು. ಹೆಣ್ಣು ಹಾಕಲ್ಲ ಸಾಮಾನ್ಯವಾಗಿ, ಹೆಣ್ಣು ಕುರಿಗಳಿಗೆ, ಹೆಣ್ಣು ಕುರಿಗಳೇ ಅಂತಲ್ಲ ಹಸುಗಳಿಗೂ ಹಾಕಲ್ಲ, ಯಾಕಂದರೆ ಅದು ಗರ್ಭ ಕಟ್ಟಲ್ಲ, ಇಂಡೈರೆಕ್ಟಾಗಿ ಸಪೋರ್ಟ್ ಮಾಡ್ತಾರೆ. ಹಂಗಾಗಿ ಲಾಸ್ಟ್ ಇಯರ್ ನನ್ನ ಹತ್ರ ಇದ್ದಿದ್ದು ಕುರಿಗಳಲ್ಲಿ ಒಂದು ಕುರಿ ಬಂದು ಐವತ್ತು ಸಾವಿರ ಮೇಲೆ ಆಗಬೇಕಾಗಿತ್ತು.
ಹ್ಞೂ
ಅದು ಒಂದು ಮೂವತ್ತ ಐದು ಸಾವಿರಕ್ಕೆ ಒಂದು ಕೊಟ್ಟೆ, ಮೂವತ್ತೆರಡು ಸಾವಿರಕ್ಕೆ ಒಂದು ಕೊಟ್ಟೆ, ಮೂವತ್ತು ಸಾವಿರ ಹಿಂದು ಮುಂದಲ್ಲಿ ಕೊಟ್ಟೆ. ಅದೇ ಬಕ್ರೀದ್ದು ಈ ಬೀಫ್ ಇಲ್ಲ ಅಂತಂದಿದ್ರೆ ಬಕ್ರೀದ್ಗೆ ಎಲ್ಲ ಒಂದು ಸ್ವಲ್ಪ ಇನ್ನೊಂದು ಐದೈದು ಸಾವಿರ ಮರಿ ಮೇಲೆ ಜಾಸ್ತಿ ಆಗೋದು.
ಸರ್, ಈಗ ಅಟ್ಟ ಪದ್ಧತಿಯಲ್ಲಿ ಬ್ರೀಡಿಂಗ್ ಮಾಡ್ಬೋದಾ?
ಮಾಡ್ಬೋದು, ಈಗ ಮಾಡ್ತಾ ಇದ್ದೀನಲ್ಲ. ಮರಿ ಹಾಕಿದ್ದು, ಮರಿ ಈಗ ಮರಿ ಹಾಕ್ತು, ಮರಿ ಹಾಕಿ ಒಂದು ವಾರ ಹದಿನೈದು ದಿನ ಸ್ವಲ್ಪ ಹುಷಾರಾಗಿ ನೋಡ್ಕೋಬೇಕು. ಯಾಕೆ ನೋಡ್ಕೋಬೇಕು ಅಂತಂದರೆ ನೋಡಿ, ಇದು ಮರಿ ಹಾಕಿದೆ ಈಗ ಕುರಿಗಳ ಜೊತೆ ಜೊತೆ ಬಿಟ್ಟರೆ ಮರಿನ ತುಳ್ದಾಕ್ತವೆ.
ಹ್ಞೂ ಹೌದು.
ಮರಿನ ತುಳಿದ್ರೆ ಮರಿ ಹೋಯ್ತದು. ಆವಾಗ ಏನು ಮಾಡಬೇಕು, ಎಲ್ಲ ಸಪ್ರೇಟಾಗಿ ಒಂದು ವಾರ ಹದಿನೈದು ದಿನ ಸಪ್ರೇಟ್ ಮಾಡ್ಕೋಬೇಕು. ಮರಿ ಹಾಕಿದ್ದಿಂದ ಒಂದು ಹದಿನೈದು ದಿನ ಸ್ವಲ್ಪ ಎಕ್ಸ್ಟ್ರಾ ಕೇರ್ ತೊಗೊಂಡು ಅದು ಸಪ್ರೇಟ್ ಮಾಡಿ ಹೊರಗಡೆ ಬಿಟ್ಕೊಂಡ್ರೆ ಮರಿ ಯಾವುದೇ ಕಾರಣಕ್ಕೂ ಡ್ಯಾಮೇಜ್ ಆಗಲ್ಲ. ಈಗ ಮಾಡ್ತಾ ಇದ್ದೀನಲ್ಲ, ಇದು ಇದರಲ್ಲಿರೋ ಮರಿಗಳೆಲ್ಲ ಈ ಒಂದು ಕುರಿ ಬಿಟ್ಟು ಇದೊಂದು ಮತ್ತು ಇದೊಂದು ಬಿಟ್ಟು ಇದರಲ್ಲಿರೋವೆಲ್ಲ ಅಟ್ಟದ ಮೇಲೆ ಹುಟ್ಟಿರೋವೆ,
ಹ್ಞೂ ಎಲ್ಲ ಇಲ್ಲೇ ಹುಟ್ಟಿದಾವೆ.
ಎಲ್ಲ ಇಲ್ಲೇ ಹುಟ್ಟಿರೋದೆ, ಎಲ್ಲ ಇಲ್ಲೇ ಹುಟ್ಟಿರೋದು.
ಹಾಂ ಹಾಂ
ಅದೇ ಹೇಳಿದ್ನಲ್ಲ, ಒಂದು ವಾರ ಒಂದು ವಾರ ಇಲ್ಲ ಒಂದು ಹದಿನೈದು ದಿನ. ನೋಡಿ, ಈಗ ಈ ಸಣ್ಣ ಮರಿ ಇಷ್ಟು ದಿನ ಇಲ್ಲ ಹಾಕಿದ್ದೆ, ಸಪ್ರೇಟ್ ಹಾಕಿದ್ದೆ, ಯಾವುದೇ ಕುರಿಗಳಿರಲಿಲ್ಲ.
ಹ್ಞೂ
ಈ ಕುರಿಗಳು ಬಂದ ಬಂದು ನಿನ್ನೆ ಮೊನ್ನೆ ಬಂದಿದ್ದಕ್ಕೆ ಇದರಲ್ಲಿ ಒಳಗಡೆ ಹಾಕಿದ್ದೀನಿ. ಏನು ಆರಾಮಾಗಿ ಓಡಾಡ್ಕೊಂಡಿದ್ದೆ. ಇಷ್ಟು ದಿನ ಆ ಕಡೆ ಇತ್ತು, ಇವಾಗ ಇಲ್ಲಿದೆ.
ಓಕೆ ಸರ್, ಈಗ ಆ, ಕುರಿ ಸಾಕಾಣಿಕೆಯಲ್ಲಿ ಲಾಭ ಇಲ್ಲ ಅಂತ ಕೇಳಿರ್ತೀರಾ?
ನಾನು ಸುತ್ತಮುತ್ತ ನೋಡಿದ್ದೀನಿ. ಈಗ ನಮ್ಮ ಪಕ್ಕದೂರಲ್ಲೇ ಈಗ ಈ ಮರಿ ಏನಿದೆ ಇದ್ರ ಜೊತೆಯಲ್ಲೇ ಒಂದು ನಲ್ವತ್ತು ಮರಿ ಹಾಕೋ ಬಂದಿದ್ರು.
ಹ್ಞೂ
ಮರಿ ತಗೊಬಂದು ಒಂದು ತ್ರೀ ಮಂತ್ಸ್ ಫೋರ್ ಮಂತ್ಸ್ ಸಾಕಿ ಮರಿ ಎಷ್ಟು ಕೊಟ್ಟರೋ ಏನೋ ಗೊತ್ತಿಲ್ಲ. ಅವ್ನು ನನಗೆ ಮತ್ತೆ ಫೋನ್ ಮಾಡಿದ, ಆ ಶೆಡ್ಡು ಖಾಲಿ ಇದೆ, ಯಾರಾದರೂ ಮೇಯ್ಸ್ಕೊಳ್ಳೋಂಗಿದ್ರೆ ಹೇಳಿ ಅಂತ. ಅದು ಯಾಕೆ ಹಂಗೆ ಆಗ್ತದೆ ಅಂತಂದರೆ, ಈಗ ಯಾವುದೇ ಕೆಲಸ ಆಗಲಿ ಇಂಟ್ರೆಸ್ಟ್ ಇರಬೇಕು. ನಾನು ಮಾಡ್ತೀನಿ, ನನ್ನ ಸ್ವಂತ ಆಳುಗಳ ಮೇಲೆ ಡಿಪೆಂಡ್ ಆಗಬಾರ್ದು. ಈಗ ನೋಡಿ, ನನ್ನೆ ಮೊನ್ನೆ ತೊಗೊಬಂದಿದ್ದು, ತೊಗೊಬಂದಾಗ ಒಂದು ಫಿಫ್ಟೀನ್ ಡೇಸು ಎಲ್ಲ ಮೇವು ತಿಂತಾ ಇದೆಯಾ, ಯಾವುದಾದ್ರೂ ರೋಗ ಇದೆಯಾ, ಎಲ್ಲ ಎಲ್ಲ ಸಪ್ಪಗೆ ನಿಂತಿರ್ತವೆ.
ಹ್ಞೂ
ಇನ್ ಕೇಸ್ ಯಾವುದಾದ್ರು ಜ್ವರ ಇತ್ತು ಅಂತಂದರೆ ಸಪ್ಪಗೆ ಒಂದು ಕಡೆ ಹೋಗಿ ನಿಂತಿರ್ತದೆ, ಅದನ್ನ ನೋಡಬೇಕು. ಅದಕ್ಕೇನು ಟ್ರೀಟ್ಮೆಂಟ್ ಮಾಡಬೇಕು ಮಾಡ್ಕೋಬೇಕು. ನಾವೇ ಆದರೆ ನಾನೇ ಆದರೆ ನಾನೇ ಮಾಡ್ಕೋತೀನಿ, ಇಲ್ಲಾಂದರೆ ಡಾಕ್ಟ್ರಿಗೆ ಹೇಳ್ತೀನಿ.
ಆಮೇಲೆ ಫೀಡಿಂಗು, ಕ್ವಾಲಿಟಿ ಫೀಡಿಂಗ್ ಮಾಡಬೇಕು. ಈಗ ಇದಕ್ಕೆ ನೋಡಿ, ಇಷ್ಟು ಕುರಿಗೆ ಒಂದು ಅದು ಬಕ್ರೀದ್ಗೆ ಅಂತ ಸಾಕ್ತಾ ಇದ್ದೀನಿ, ಐದು ತಿಂಗಳಾಗಿದೆ ತಗೊಬಂದು.
ಹ್ಞೂ
ಅದಕ್ಕೆ ಈಗ ಒಂದು ಟೈಮ್ಗೆ ಮುನ್ನೂರೈವತ್ತು ಗ್ರಾಮ್ ಕೊಡ್ತಾಯಿದ್ದೀನಿ.
ಹ್ಞೂ
ಜೋಳ ಫೀಡು ಎರಡು ಸೇರಿಸಿ ಮುನ್ನೂರೈವತ್ತು ಗ್ರಾಮ್ ಕೊಡ್ತಾಯಿದ್ದೀನಿ. ನೋಡಿ ಕುರಿ ಯಾವ ಥರ ಬರ್ತದೆ, ಗ್ರೋತ್ ಆಗ್ತಾ ಆಗ್ತಾ ಯಾವ ಥರ ಅಂತಂದರೆ ನೋಡಿ, ಇದು ನೋಡಿ ಈ ಥರ ಪುಕ್ಕ ಎಲ್ಲ ಉದುರೋಗ್ತದೆ, ಈ ಥರ ಪುಕ್ಕ ಉದುರ್ತದೆ, ಒಳ್ಳೆ ಶೈನಿಂಗ್ ಬರ್ತದೆ ಮರಿ.
ಹ್ಞೂ ಹ್ಞೂ
ಆ ಥರ ಆಗಬೇಕು ಅಂತಂದರೆ ಫೀಡಿಂಗ್ ಕ್ವಾಲಿಟಿ ಫೀಡ್ ಕೊಡಬೇಕು.
ಹ್ಞೂ
ಇವ್ರೇನು ಮಾಡ್ತಾರೆ ಅಂದರೆ ಕೆಲವರು ಯಾವುದೋ ಒಂದು ಫೀಡ್ ಹಾಕೋದು, ಯಾವುದೋ ಒಂದು ಹಾಕೋದು, ಯಾವುದೋ ಒಂದು ಜೋಳ ಹಾಕೋದು, ಇಲ್ಲ ಯಾವುದೋ ಒಂದು ಮೇವು ಹಾಕೋದು. ನಾನು ನಾನು ಫೀಡಿಂಗ್ ಯಾವ ಥರ ಇದೆ ಅಂದರೆ, ಬೆಳಿಗ್ಗೆ ಹಸು ಎಲ್ಲ ಕೆಲಸ ಮುಗಿದ್ಮೇಲೆ ಒಂದು ಏಳು ಗಂಟೆಗೆ ಹಸುದು ಮುಗೀತದೆ, ಏಳುವರೆಗೆ ಶ ಇಲ್ಲಿ ಬರ್ತೀನಿ, ಜೋಳ ಫೀಡ್ ಹಾಕ್ತೀನಿ, ಮತ್ತು ರಾಗಿ ಹುಲ್ಲು ರಾಗಿ ಹುಲ್ಲು ಹಾಕ್ಬಿಟ್ರೆ ಮತ್ತೆ ಮಧ್ಯಾಹ್ನ ಯಾವಾಗಲಾದ್ರು ಒಂದು ಟೈಮ್ ನೀರು ಇಡ್ತೀವಿ.
ಹ್ಞೂ
ಅದು ಬಿಟ್ಟರೆ ಮತ್ತೆ ಒಂದು ನಾಲ್ಕು ಗಂಟೆಗೆ ಬರ್ತೀವಿ, ಮತ್ತೆ ಸೇಮ್ ಜೋಳ ಫೀಡ್ ಹಾಕ್ತೀವಿ, ಮತ್ತು ರಾಗಿ ಹುಲ್ಲು ಹಾಕ್ತೀವಿ, ಕೆಲಸ ಮುಗೀತು.
ಹಸಿ ಮೇವು ಏನಾದರೂ ಕೊಡ್ತೀರಾ?
ಹಸಿಮೇವು ಹಸುಗಳಿಗಾಗಿ ಉಳಿದ್ರೆ ಮಾತ್ರ ಹಸಿಮೇವು ಕುರಿಗಳಿಗೆ ಹಾಕ್ತೀನಿ. ಹಸಿಮೇವು ಹಸುಗಳಿಗೆ ಆಗಿ ಉಳಿದ್ರೆ ಮಾತ್ರ ಹಾಕ್ತೀನಿ, ಇಲ್ಲ ಅಂದರೆ ಹಾಕಲ್ಲ. ರೇಷ್ಮೆ ಸೊಪ್ಪು ಬಂದಾಗ ರೇಷ್ಮೆ ಹಾಕ್ತೀನಿ. ರೇಷ್ಮೆ ಸೊಪ್ಪು ಬರೀ ಗಂಡು ಮಾತ್ರ, ಹೆಣ್ಣು ಹಾಕಲ್ಲ. ಸಾಮಾನ್ಯವಾಗಿ ಹೆಣ್ಣು ಕುರಿಗಳಿಗೆ, ಹೆಣ್ಣು ಕುರಿಗಳೇ ಅಂತಲ್ಲ, ಹಸುಗಳಿಗೂ ಹಾಕಲ್ಲ, ಯಾಕಂದರೆ ಅದು ಗರ್ಭ ಕಟ್ಟಲ್ಲ.
ಹ್ಞೂ
ಸೊ ಹಂಗಾಗಿ ಸಾಮಾನ್ಯವಾಗಿ ಹಾಕಲ್ಲ. ಯಾವ ತಿಂಗಳಲ್ಲೇ ಒಂದಿನ ಎರಡು ದಿನ ತಿಂದರೆ ಏನಾಗಲ್ಲ, ಯಾವಾಗಲೂ ಅದನ್ನೇ ತಿಂತಾ ಇದ್ದರೆ ಅದು ಗರ್ಭ ಧಾರಣೆ ಮಾಡೋದು ಅದರಲ್ಲಿ ತೊಂದರೆ ಆಗ್ತದೆ. ಹಂಗಾಗಿ ಹೆಣ್ಣುಗೆ ಸಾಮಾನ್ಯವಾಗಿ ರೇಷ್ಮೆ ಸೊಪ್ಪು ಹಾಕಲ್ಲ.
ಅಂದರೆ ನೀವು ಎರಡು ಟೈಮ್ ಫೀಡು, ಎರಡು ಟೈಮ್ ಒಣಮೇವು ಇಷ್ಟು.
ಎರಡು ಟೈಮ್ ಮೇವು, ಒಣಮೇವು ಇಷ್ಟೇ. ನಾನು ಹೇಳ್ತಾ ಹೇಳ್ದ್ನಲ್ಲ, ಮೂರು ವರ್ಷದಿಂದ ಹತ್ತರಿಂದ ಹನ್ನೆರಡು ಸರಿ ಹಾಕ್ತಾಯಿದ್ದೆ. ಜೋಳ ಫೀಡ್ ಹಾಕೋದು ಬಿಟ್ಟು ಹತ್ತರಿಂದ ಹನ್ನೆರಡು ಸರಿ ಹಸಿಮೇವೇ ಹಾಕ್ತಾಯಿದ್ದೆ ಸ್ಟಾರ್ಟಿಂಗ್ ಮೂರು ವರ್ಷದಿಂದ.
ಹಾಂ, ಸ್ಟಾರ್ಟಿಂಗು. ಹಾಂ
ಈಗ ಎರಡು ಸ ಎರಡು ಟೈಮ್ ಹಾಕ್ತೀನಿ, ಎರಡು ಸ ಟೈಮ್ ಮೇವು ಹಾಕ್ತೀನಿ, ಎರಡು ಟೈಮ್ ಜೋಳ ಫೀಡ್ ಹಾಕ್ತೀನಿ. ಆಮೇಲೆ ಈ ನೀವು ನೋಡಿರ್ಬೋದು, ಗೌರಿಬಿದನೂರು ಸುತ್ತಮುತ್ತ ಹೋದರೆ ಈ ಫಾರ್ಮ್ ಫಾರ್ಮಲ್ಲಿ ಕೋಳಿ ಮೇಯಿಸ್ತಾರಲ್ಲ, ಆ ಥರ ಸಾಕ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅದು ಇದು ಕೋಳಿ, ಅದು ಕುರಿ, ಫೀಡಿಂಗ್ ಎಲ್ಲ ಸೇಮ್. ಇದು ಏನು ನಲ್ವತ್ತು ದಿನಕ್ಕೆ ಬರ್ತದೆ, ಅದು ನಲ್ವತ್ತು ದಿನಕ್ಕೆ ಬರ್ತದೆ.
ಅಂದರೆ ಬರೀ ಫೀಡಲ್ಲೇ ಸಾಕ್ತಾರೆ.
ಬರೀ ಫೀಡಲ್ಲೇ ಸಾಕ್ತಾರೆ ಅವ್ರು. ಯಾವ ಥರ ಅಂತ ಫುಲ್ಲು ಒಯ್ದಿರ್ತಾರೆ ತಗೊಬಂದು. ಆಮೇಲೆ ಅವ್ರು ಯಾವ್ದು ಹಾಕೋದು ಅಂತಂದರೆ ಕೋಳಿ ಫೀಡು. ನಲ್ವತ್ತೈದು ದಿನಕ್ಕೆ ಮರಿ ರೆಡಿ ಮಾಡ್ತಾರೆ.
ಹಾಂ
ಒಂದು ಆರು ಆರು ತಿಂಗಳು ಮರಿ ತಗೊಬರ್ತಾರೆ, ಆರು ಸಾವಿರ ಏಳು ಸಾವಿರ ತಗೊಬಂದು ಒಂದೂವರೆ ತಿಂಗಳು ಎರಡು ತಿಂಗಳು ಮ್ಯಾಕ್ಸಿಮಮ್ ಅಂದರೆ ಎರಡು ತಿಂಗಳು ಮಾರ್ಬಿಡ್ತಾರೆ ಅವರು.
ಹಾಂ
ಅವ್ರು ಯಾಕೆ ಆ ಥರ ಅಂದರೆ ಗ್ರೋತ್ ಹಂಗೆ ಬರ್ತದೆ. ಯಾಕೆ ಗ್ರೋತ್ ಹಂಗೆ ಬರ್ತದೆ ಅಂತಂದರೆ ಹೆವಿ ಮೆಡಿಸನ್ಸ್ ಯೂಸ್ ಮಾಡ್ತಾರೆ. ನೋಡಿ, ನಾನು ಇದೇನಿದೆ ಇದರಲ್ಲಿ ನಾನು ಮೆಡಿಸನ್ಸ್ ಯೂಸ್ ಮಾಡಲ್ಲ. ನೈಂಟಿ ನೈನ್ ಪರ್ಸೆಂಟ್ ಆರ್ಗ್ಯಾನಿಕ್ ಅಂತ ಹೇಳ್ಬೋದು.
ಯಾವಾಗ ಮೆಡಿಸಿನ್ಸ್ ಯೂಸ್ ಮಾಡ್ತೀನಿ ಅಂದರೆ ನೋಡಿ, ಇದು ಹೊಸ ಕುರಿ, ಇದು ಹೊಸ ಕುರಿ ತಂದಾಗ ನಾನು ವ್ಯಾಕ್ಸಿನೇಷನ್ ಕಂಪಲ್ಸರಿ ಮಾಡಲೇಬೇಕು, ಡಿವಾರ್ಮಿಂಗ್ ಕಂಪಲ್ಸರಿ ಮಾಡಲೇಬೇಕು.
ಹ್ಞೂ
ಇದು ಒಂದು ಐನೂರು ಕಿಲೋಮೀಟ್ರಿಂದ ಬಂದಿದೆ.
ಹ್ಞೂ
ಈಗ ನಾವೇ ಸಾಮಾನ್ಯವಾಗಿ ಬಸ್ಸಲ್ಲಿ ಅಥವಾ ಕಾರಲ್ಲಿ ಒಂದು ನೂರು ಕಿಲೋಮೀಟ್ರು ಓಡಾಡಿದಾಗ ನಮಗೆ ಫಿಸಿಕಲಿ ಸ್ಟ್ರೆಸ್ ಆಗ್ತದೆ, ನಾವಕ್ಕಾಗಲ್ವಾ?
ಹೌದು.
ಕುರಿಗಳಿಗೆ ಕ ಸಾಮಾನ್ಯವಾಗಿ ಹಾಗೆ ಆಗ್ತದೆ. ಆವಾಗ ಜ್ವರ ಇನ್ ಕೇಸ್ ಅವಾಗೆ ನೋವಾದಾಗ ಮೇಯ್ನು ಮೊದಲನೇ ರೋಗ ಬರೋದೇ ಜ್ವರ.
ಹ್ಞೂ
ಅವಾಗ ಮಾತ್ರ ನಾನು ಮೆಡಿಸಿನ್ಸ್ ಯೂಸ್ ಮಾಡ್ತೀನಿ. ಏನು ಕುರಿ ತಗೊಬಂದಾಗ ನೋಡಿ, ಇದು ಆರು ತಿಂಗ್ಳು, ಇದೆಲ್ಲ ಐದು ಆಗಸ್ಟಲ್ಲಿ ತಗೊಬಂದಿದ್ದು.
ಹ್ಞೂ
ಆಗಸ್ಟಲ್ಲಿ ತಗೊಬಂದಾಗ ಮಾತ್ರ ವ್ಯಾಕ್ಸಿನ್ ಮಾಡಿರೋದು. ಇದುವರೆಗೂ ಒಂದು ಮರಿಗೂ ಒಂದು ಇಂಜೆಕ್ಷನ್ ಹಾಕಿಲ್ಲ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ನಾನು ಯಾವುದೇ ವಿಟಮಿನ್ಸು, ಯಾವುದೇ ಇದು ಏನು ಹೈ ಗ್ರೋ ಆಗೋದಕ್ಕೆ ಮೆಡಿಸನ್ಸ್ ಯೂಸ್ ಮಾಡೋದು ಆ ಥರ ಮಾಡಲ್ಲ. ನ್ಯಾಚುರಲ್ ಜೋಳ ಮತ್ತು ಫೀಡು. ಈಗ ಗೌರಿಬಿದನೂರು ಏರಿಯಾ ಹೋದರೆ ಬರೀ ಕೋಳಿ ಫೀಡು, ಕೋಳಿಗೆ ಏನು ಹಾಕ್ತಾರೆ ಸೇಮ್ ಫೀಡು. ನಾನು ಫೀಡ್ ಹಾಕ್ತೀನಿ, ಬಟ್ ಕೋಳಿ ಫೀಡಲ್ಲ. ಅದೇ ನಾನು ಆಗಲೇ ತೋರಿಸ್ನಲ್ಲ ಹಸು ಫೀಡ್ ಅಂತ, ಅದೇ ಶಾಪಲ್ಲಿ ಸಿಗ್ತದೆ, ಶೀಪ್ ಆ್ಯಂಡ್ ಗೋಟ್ ಫೀಡ್ ಸಿಗ್ತದೆ. ಕೋಳಿ ಫೀಡ್ಗೆ ಹೋಲ್ಸ್ಕೊಂಡ್ರೆ ಈಗ ಅವ್ರೇನು ಮಾಡ್ತಾರೆ, ಕೋಳಿ ಫೀಡ್ ಹಾಕಿದಾಗ ಒಂದು ಏಳು ಕೆ ಜಿ ಎಂಟು ಕೆ ಜಿ ಬರ್ತದೆ.
ಹ್ಞೂ
ಅದು ರೇಟ್ ಬಂದು ಎರಡು ಸಾವಿರದ ಮುನ್ನೂರು ನಾನ್ನೂರು ರೂಪಾಯಿ, ಏನು ಐವತ್ತು ಕೆ ಜಿ ಬ್ಯಾಗು. ಅದೇ ಸ್ನೇಹ ಗೋಲ್ಡ್ ಆದರೆ ಎರಡು ಸಾವಿರದ ಏಳ್ನೂರು ಎಂಟುನೂರು ರೂಪಾಯಿ. ನನಗೆ ಸಾವಿರದ ನಾನ್ನೂರಕ್ಕೆ ಇಲ್ಲಿ ಸಿಗ್ತದೆ ಐವತ್ತು ಕೆ ಜಿ ಬ್ಯಾಗು. ನನಗೆ ಅವರು ಎರಡು ಸಾವಿರದ ಏಳ್ನೂರು ರೂಪಾಯಿ ಫೀಡ್ ಹಾಕಿ ಏಳು ಎಂಟು ಕೆ ಜಿ ತೆಗಿತಾರೆ. ನಾನು ಸಾವಿರದ ನಾನ್ನೂರು ರೂಪಾಯಿ ಫೀಡ್ ಹಾಕಿ ನಾಲ್ಕೂವರೆ ಐದು ಕೆ ಜಿ ತೆಗಿತೀನಿ.
ಹ್ಞೂ
ಅಲ್ಲಿಂದ ಮೇಂಟೆನೆನ್ಸ್ ಕಾಸ್ಟ್ ಎಲ್ಲ ಅಲ್ಲಿಗೆ ಬಂತು.
ಹೌದು.
ಬಟ್ ಏನು ಡಿಫ್ರೆನ್ಸ್ ಅಂತಂದರೆ ನೈಂಟಿ ಪರ್ಸೆಂಟ್ ನಾನು ಆರ್ಗ್ಯಾನಿಕ್ ಆರ್ಗ್ಯಾನಿಕ್ ಯೂಸ್ ಮಾಡ್ತಾಯಿದ್ದೀನಿ. ಅಂದರೆ ಏನು ಚುಚ್ಚು ಫೀಡು ಏನೋ ಫೀಡ್ ಸಪ್ಲಿಮೆಂಟ್ಸ್ ಕೊಡೋದಾಗಲಿ, ಮೆಡಿಸಿನ್ಸ್ ಕೊಡೋದಾಗಲಿ ಅದೇನು ಮಾಡ್ತಾಯಿಲ್ಲ. ಗ್ರೋತ್ ಮಾತ್ರ ಚೆನ್ನಾಗಿದೆ. ನನ್ನ ಫೀಡು ಜೋಳ ಆಮೇಲೆ ಕ್ವಾಲಿಟಿ ಮೇವು ಕೊಡ್ತಾಯಿದ್ದೀನಿ, ಗ್ರೋತ್ ಚೆನ್ನಾಗಿದೆ, ಇರೋದ್ರಲ್ಲಿ ಪರವಾಗಿಲ್ಲ, ಲಾಸ್ ಏನಾಗಿಲ್ಲ
ಎಷ್ಟು ವರ್ಷದಿಂದ ನೀವು ರಾಗಿ ಹುಲ್ಲು ಮತ್ತು ಫೀಡೆಲ್ಲ ಮೇಂಟೈನ್ ಮಾಡ್ತಾ ಇದ್ದೀರಾ ಸರ್?
ಸರ್. ಎರಡು ವರ್ಷದಿಂದ ಮಾಡ್ತಾಯಿದ್ದೀನಿ. ಯಾಕಂದರೆ ಮೊದಲನೇ ವರ್ಷ ಮರಿ ತಂದಾಗ ನನಗೆ ಗೊತ್ತಿಲ್ಲ, ಅನುಭವ ಇಲ್ಲ.
ಹ್ಞೂ
ಆವಾಗ ಒಂದು ಆರು ತಿಂಗಳು ಬರೀ ಹಸಿಮೇವು ಹಾಕಿದೆ, ಆಮೇಲೆ ಕಡಲೆ ಬಳ್ಳಿ ಹಾಕಿದೆ ಒಂದು ಸ್ವಲ್ಪ ದಿನ. ಅದು ನಮ್ಮ ಕಡೆ ಯಥೇಚ್ಛವಾಗಿ ಸಿಗಲ್ಲ, ಪಕ್ಕದ ಆಂಧ್ರಾಗ ಹೋಗ್ಬೇಕು, ಇಲ್ಲ ಬಾಗೇಪಲ್ಲಿಯಿಂದ ಆ ಕಡೆ, I mean Andhra ಕಡೆ ಹೋದರೆ, ಇಲ್ಲ ಉತ್ತರ ಕರ್ನಾಟಕದ ಕಡೆ ಹೋದರೆ ಸಿಗ್ತದೆ. ನಮಗೆ ಅದೆಲ್ಲ ಟ್ರಾನ್ಸ್ಪೋರ್ಟೇಷನ್ನೇ ಜಾಸ್ತಿ ಆಗ್ತದೆ. ನಮ್ಮ ಲೋಕಲಲ್ಲಿ ಏನು ಸಿಗ್ತದೆ, ನಮಗೆ ಅವೈಲಬಿಲಿಟಿ ಏನು ಫಾಡರ್ ಇದೆ ಅದನ್ನೇ ನಾವು ಬಳಸ್ಕೊಂಡು ಇರೋದ್ರಲ್ಲಿ ಮೇಂಟೈನ್ ಮಾಡ್ತಾಯಿದ್ವಿ. ಒಂದು ಎರಡು ವರ್ಷದಿಂದ ರಾಗಿ ಹುಲ್ಲು ಒಣ ರಾಗಿ ಹುಲ್ಲಲ್ಲಿ ಹಾಕ್ತೀನಿ, ಹಸಿಮೇವು ಹಾಕ್ತೀನಿ. ಅದೇ ಹಸುಗಳಿಗಾಗಿ ಉಳ್ದಾಗ ಮಾತ್ರ ಹಸಿಮೇವು ಹಾಕ್ತೀನಿ.
ಈ ಥರ ಮಾಡಿದಾಗ ಎಷ್ಟು ದಿನಕ್ಕೆ ಒಂದೊಂದು ಬ್ಯಾಚು ನೀವು ಮಾಡ್ಕೋತೀರಾ ಸರ್? ಈ ಗಂಡು ಕುರಿಗಳು ಮಾಡ್ತಾ ಇದ್ದೀರಲ್ಲ.
ನಾ ಸರ್ ನಾನು ಒಂದು ಐದು ತಿಂಗಳು ಆರು ತಿಂಗಳು ನೋಡಿ, ಈಗ ಇದು ಐದು ತಿಂಗಳು ಮರಿ ಆಗಸ್ಟಲ್ಲಿ ತೊಗೊಬಂದಿದ್ದು.
ಹಾಂ ಹ್ಞೂ
ಐದು ತಿಂಗಳ ಮರಿ. ಇದ್ರ ಜೊತೆ ಇನ್ನೂ ಇಪ್ಪತ್ತು ತಗೊಬಂದಿದ್ವಿ ಗಂಡು, ಅದೇ ಸಿನ್ನೂರ್ದು.
ಹ್ಞೂ
ಅದು ಒಂದು ತಿಂಗಳಾಯಿತು ಸೇಲ್ ಮಾಡಿದ್ವಿ. ನಾಲ್ಕರಿಂದ ಐದು ತಿಂಗಳಿಗೆ ಒಂದು ಬ್ಯಾಚ್ ಕಾಮನಾಗಿ ಮಾಡ್ತೀವಿ. ಆಮೇಲೆ ಇಲ್ಲ ಇಲ್ಲಿ ಏನಾಗ್ತದೆ ಅಂತಂದರೆ ನಮಗೆ ಒಂದು ಮರಿ ಕೊಡಿ, ಎರಡು ಮರಿ ಕೊಡಿ ಅಂತ ಬರೋರು ಜಾಸ್ತಿ ಇದ್ದಾರೆ.
ಹ್ಞೂ
ಆವಾಗ ಒಂದು ಮರಿ ಎರಡು ಮರಿ ಕೊಟ್ಬಿಡ್ತೀವಿ. ಆಮೇಲೆ ನಮ್ಮ ಊರಲ್ಲೇ ಮಾಂಸ ಕಟ್ ಮಾಡ್ತಾರೆ ನಮ್ಮ ಹುಡುಗನೇ.
ಹ್ಞೂ
ಒಂದು ಕೆ ಜಿಗೆ ಏಳ್ನೂರು ರೂಪಾಯಿ ಕೊಡ್ತಾನೆ.
ಹ್ಞೂ
ನಾನು ಮರಿ ಚೆನ್ನಾಗಿ ಸಾಕೋದ್ರಿಂದ ತೂಕ ಚೆನ್ನಾಗಿ ಬರ್ತದೆ. ಈಗ ತೂಕ ಚೆನ್ನಾಗಿ ಬಂದಾಗ ಮಾಂಸ ಒಂದು ಏಳ್ನೂರು ರೂಪಾಯಿ ಕೊಡ್ತಾನೆ. ಈಗ ನಲ್ವತ್ತು ಕೆ ಜಿ ಲೈವ್ ವೆಯ್ಟ್ ಇತ್ತು ಕುರಿ ಅಂತಂದರೆ ಒಂದು ಇಪ್ಪತ್ತೆರಡು ಇಪ್ಪತ್ತ್ಮೂರು ಕೆ ಜಿ ಮಾಂಸ ಬರ್ತದೆ.
ಹ್ಞೂ
ನನಗೆ ಏಳ್ನೂರು ರೂಪಾಯಿ ಅಂತಂದರೂ ನಮಗೆ ಅಲ್ಲೇ ಬಂದ್ಬಿಡ್ತದೆ. ಹಂಗಾಗಿ ನನಗೇನು ಮರಿ
ಅಂದರೆ ಏಳ್ನೂರು ರೂಪಾಯಿ ಅಂದರೆ ನಿಮಗೆ ಲೈವ್ ವೇಟ್ಗೆ ಎಷ್ಟು ಕೊಡ್ತಾರೆ?
ಅಲ್ಲ ಲೈವ್ ವೆಯ್ಟ್ ಅಲ್ಲ, ಅವನಿಗೆ ಮಾಂಸ ನನಗೆ ಏಳ್ನೂರು ರೂಪಾಯಿ ಕೊಡ್ತಾನೆ ಕೆ ಜಿ.
ಹಾಂ
ತಗೊಂಡೋಗಿ ನಾನೇ ಕೊಯ್ಸ್ತೀನಿ, ಅವ್ನು ಏಳ್ನೂರು ರೂಪಾಯಿ ಒಂದು ಕೆ ಜಿ ಕೊಡ್ತಾರೆ.
ಹಾಂ
ಏನು ತೂಕ ಬರ್ತದೋ ಆ ರೇಟ್ ಕೊಡ್ತಾರೆ. ನನಗೆ ಅಲ್ಲಿಂದ ಅಲ್ಲಿಗೆ ಸೇಮ್ ಅಲ್ಲೇ ಮುನ್ನೂರ, ಈಗ ಗಂಡು ಕುರಿ ಸಿಂಧನೂರ್ದಾದರೆ ಒಂದು ಮುನ್ನೂರ ಐವತ್ತು ರೂಪಾಯಿ ಹಂಗೆ ಕೊಡ್ತೀನಿ.
ಹ್ಞೂ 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 ಹ್ಞೂ
ಏನು ಎಲ್ಲ ಒಟ್ಟಾಗಿ ತೊಗೊಂಡೋದ್ರೆ ಒಂದು ಎರಡು ಬೇಕು. ಆಮೇಲೆ ಸೆಲೆಕ್ಷನ್ ಮರಿಗಳು ಅಂತ ಬಂದಾಗ ಈಗ ನೋಡಿ ಇಲ್ಲೇ ಗೊತ್ತಾಗ್ತದೆ, ಇದು ಗಂಡೆ ಇದು ಗಂಡೆ, ಬಟ್ ನೋಡಿ ಇಲ್ಲೇ ಗೊತ್ತಾಗ್ತದೆ ಇದು ಇದು ಅಟ್ರಾಕ್ಷನ್.
ಹ್ಞೂ ಹ್ಞೂ
ಈ ಮರಿ ಯಾವ ಥರ ಇದೆ, ಇಲ್ಲ ಆ ಮರಿ ಯಾವ ಥರ ಇದೆ.
ಹೌದು.
ಈಗ ಈ ಮರಿ ಆ ಮರಿಗೆ ಕೊಡೋ ರೇಟು ಇದು ಕೊಡೋಕ್ಕಾಗಲ್ಲ ನಾನು.
ಹ್ಞೂ
ಹಂಗಾಗಿ ಒಂದು ಮರಿ ಎರಡು ಮರಿ ಕೇಳಿದಾಗ ಒಂದು ಮುನ್ನೂರ ಅರವತ್ತು ಮುನ್ನೂರ ಎಂಬತ್ತುವರೆಗೂ ಕೊಡ್ತೀನಿ ಮ್ಯಾಕ್ಸಿಮಮ್. ಮುನ್ನೂರ ಎಂಬತ್ತು, ಮುನ್ನೂರ ಅರವತ್ತರಿಂದ ಮುನ್ನೂರ ಎಂಬತ್ತು. ಅದೇ ಒಟ್ಟಾಗಿ ಹತ್ತು ಮರಿ ಒಂದೇ ಸರಿ ತಗೊಂಡು ಹೋಗ್ತೀನಿ ಅಂತಂದರೆ ಒಂದು ಐದು ರೂಪಾಯಿ ಹತ್ತು ರೂಪಾಯಿ ವೇರಿಯೇಷನ್ ಆಗ್ತದೆ.
ಸರ್, ಮಾರ್ಕೆಟಿಂಗಲ್ಲಿ ಏನ ಏನಾದರೂ ಸಮಸ್ಯೆ ಇದೆಯಾ ಕುರಿ ಸಾಕಾಣಿಕೆಯಲ್ಲಿ ಈಗ?
ಮಾರ್ಕೆಟಿಂಗ್ ಸಮಸ್ಯೆ ಅಂತ ಏನು ಅನಿಸ್ತಾ ಇಲ್ಲ.
ಹ್ಞೂ
ಹೋದ ವರ್ಷ ಬಕ್ರೀದ್ಗೆ ಭಾಳ ಸಮಸ್ಯೆ ಆಯಿತು.
ಹ್ಞೂ
ಯಾಕಂತಂದರೆ ಮುಂಚೆ ಚೆನ್ನಾಗಿತ್ತು, ಕಾಂಗ್ರೆಸ್ ಗೌರ್ಮೆಂಟ್ ಬಂದಮೇಲೆ ಈ ಬೀಫ್ ಕೊಟ್ಬಿಟ್ಟು ಅದು ಅಲೋ ಅದು ಏನು ಓಪನ್ ಆಗಿ ಅವರು ಯಾವ ಯಾವ ಸರ್ಕಾರನೂ ಹೇಳಲ್ಲ ಮಾ ಮಾಡ್ಕೊಳ್ಳಿ ಅಂತ, ಇಂಡೈರೆಕ್ಟಾಗಿ ಸಪೋರ್ಟ್ ಮಾಡ್ತಾರೆ.
ಹ್ಞೂ
ಹಂಗಾಗಿ ಲಾಸ್ಟ್ ಇಯರ್ ನನ್ನ ಹತ್ರ ಇದ್ದಿದ್ದು ಕುರಿಗಳಲ್ಲಿ ಒಂದು ಕುರಿ ಬಂದು ಐವತ್ತು ಸಾವಿರ ಮೇಲೆ ಆಗಬೇಕಾಗಿತ್ತು.
ಹ್ಞೂ
ಅದು ಒಂದು ಮೂವತ್ತ ಐದು ಸಾವಿರಕ್ಕೆ ಒಂದು ಕೊಟ್ಟೆ, ಮೂವತ್ತೆರಡು ಸಾವಿರಕ್ಕೆ ಒಂದು ಕೊಟ್ಟೆ, ಮೂವತ್ತು ಸಾವಿರ ಹಿಂದು ಮುಂದಲ್ಲಿ ಕೊಟ್ಟೆ. ಅದೇ ಬಕ್ರೀದ್ದು ಈ ಬೀಫ್ ಇಲ್ಲ ಅಂತಂದಿದ್ರೆ ಬಕ್ರೀದ್ಗೆ ಎಲ್ಲ ಒಂದು ಸ್ವಲ್ಪ ಇನ್ನೊಂದು ಐದೈದು ಸಾವಿರ ಮರಿ ಮೇಲೆ ಜಾಸ್ತಿ ಆಗೋದು.
ಹ್ಞೂ
ಹಂಗಾಗಿ ಅದೇ ಕಾರಣಕ್ಕಾಗಿ ಈಗೇನು ಶೆಡ್ಗಳು ಖಾಲಿ ಹೊಡಿತಾ ಇದೆಯಲ್ಲ, ಇದು ಒಂದು ಕಾರಣ.
ಓಕೆ.
ರೇಟ್ ಸಿಕ್ಕಲ್ಲ ನಮಗೆ. ಈಗ ಮರಿ ನೋಡಿ, ಇದು ಒಂಬತ್ತುವರೆ ಸಾವಿರ ಕೊಟ್ಟು ತಗೊಬಂದಿದ್ದೀನಿ.
ಹ್ಞೂ
ಇನ್ನು ಬಕ್ರೀದ್ ಒಂದು ಐದಾರು ತಿಂಗಳಿದೆ, ಐದಾರು ತಿಂಗಳಿಗೆ ಒಂದು ಐದಾರು ಸಾವಿರ ಖರ್ಚು ಮಾಡಿದ್ರು ಹದಿನಾಲ್ಕು ಹದಿನೈದು ಸಾವಿರ ಆಗ್ತದೆ. ಒಂದು ನಲ್ವತ್ತೈದರಿಂದ ಐವತ್ತು ಕೆ ಜಿ ಬರ್ತದೆ. ನಾನು ಐವತ್ತು ಕೆ ಜಿ ಸಾಕ್ಬಿಟ್ಟು ಇಷ್ಟು ಹದಿನೈದು ಸಾವಿರ ಖರ್ಚು ಮಾಡಿ ಅವ್ನು ಇಪ್ಪತ್ತು ಸಾವಿರ ಕೇಳಿದ್ರೆ ನಾನು ಏನು ಎಲ್ಲಿನೇನು ರೇಟು ಕೊಡಲಿ ಅವನು?
ಹೌದು.
ನನಗೆ ಹಾಕಿರೋ ಬಂಡವಾಳ ಆದರೂ ಬ ಕೂಲಿ ಆದರೂ ಬಂಡವಾಳ ಬಿಟ್ಟು ನಾನು ಕೆಲಸ ಮಾಡಿರೋದು ಕೂಲಿ ಆದರೂ ಬರಬೇಕಲ್ಲ, ಇದು ಒಂದು ಕಾರಣ.
ಹ್ಞೂ ಸರ್, ಇನ್ನು ಫೈನಲ್ ಆಗಿ ನೀವು ದಿನಕ್ಕೆ ಎಷ್ಟು ಎಷ್ಟು ಗಂಟೆ ಇಲ್ಲಿ ಸ್ಪೆಂಡ್ ಮಾಡ್ತೀರಾ ಕುರಿಗಳಿಗೆ?
ಸರ್ ಮ್ಯಾಕ್ಸಿಮಮ್ ಅಂದರೆ ಎರಡು ಅವರು, ಬೆಳಗ್ಗೆ ಒನ್ ಅವರು, ಸಂಜೆ ಒನ್ ಅವರು.
ಎರಡು ಅವರ್.
ನನ್ನ ಅನುಭವ, ಮುಂಚೆ ಮೂರು ವರ್ಷದಲ್ಲಿ ಸ್ಟಾರ್ಟ್ ಮಾಡಿದಾಗ ಹತ್ತರಿಂದ ಹನ್ನೆರಡು ಸರಿ ಮೇವು ಹಾಕ್ತಿದ್ದೆ, ರಾಗಿ ಹುಲ್ಲು ಹಾಕ್ತಿರ್ಲಿಲ್ಲ, ಒಣಮೇವು ಹಾಕ್ತಿರ್ಲಿಲ್ಲ.
ಹ್ಞೂ
ಶಾಪ್ ಕಟ್ರಿಗೆ ಹಾಕು, ಕಟ್ ಮಾಡು, ಹಾಕು. ಇವಾಗೇನಿಲ್ಲ, ಬೆಳಿಗ್ಗೆ ಒಂದು ಏಳುವರೆಗೆ ಶೆಡ್ಡಿಗೆ ಬರ್ತೀನಿ, ಜೋಳ ಫೀಡ್ ಹಾಕ್ತೀನಿ, ರಾಗಿ ಹುಲ್ಲು ಹಾಕ್ತೀನಿ, ಎಂಟೂವರೆಗೆ ಮುಗಿಸ್ತೀನಿ. ಮತ್ತು ಸಂಜೆ ಒಂದು ನಾಲ್ಕೂವರೆಗೆ ಬರ್ತೀನಿ, ನಾಲ್ಕೂವರೆಯಿಂದ ಮತ್ತೆ ಸೇಮ್ ಜೋಳ ಫೀಡ್ ಹಾಕಿ ಮೇವು ಹಾಕಿ ಒಂದು ಐದೂವರೆ ಅಷ್ಟೊತ್ತಿಗೆ ಮುಗಿಸ್ತೀನಿ. ಮತ್ತು ಐದೂವರೆ ಮೇಲೆ ಹಸು ಹತ್ರ ಹೋಗ್ತೀನಿ. ಸೆಂಟ್ರಲ್ಲಿ ಒಂದು ಹನ್ನೆರಡು ಗಂಟೆ ಮಧ್ಯ ಒಂದು ವೇಳೆ ನೀರು ಕುಡ್ದಾಕಿದ್ರೆ, ನೀರು ಸಾಮಾನ್ಯವಾಗಿ ಒಣ ಹುಲ್ಲು ಹಾಕೋದ್ರಿಂದ ನೀರು ಚೆನ್ನಾಗಿ ಕುಡಿತವೆ. ಸೆಂಟ್ರಲ್ಲಿ ಒಂದೊಂದು ಹತ್ತತ್ತು ನಿಮಿಷ ಮ್ಯಾಕ್ಸಿಮಮ್ ಅಂದರೆ ಒಂದು ಎರಡು ಒಂದು ದಿನಕ್ಕೆ ಎರಡರಿಂದ ಮೂರು ಅವರು
ಇಷ್ಟು ಮಾಡೋದೇ ಸಾಕು.
ಸಾಕು. ಈಗ ನಾನು ಆಗಲೇ ಹೇಳಿದೆ ಹಸುಗಳು ಮಿಲ್ಕ್ ಹಾಕಬೇಕು ಅಂತ, ಇದು ಸೇಮ್ ಇದರಲ್ಲೂ ಅದೇ.
ಹ್ಞೂ
ತಿಂದಿದ್ದು ಜೀರ್ಣ ಆಗಬೇಕು ಅಂದರೆ ಚೆನ್ನಾಗಿ ಮಿಲ್ಕ್ ಆಗಬೇಕು. ಮಿಲ್ಕ್ ಹಾಕಿದ್ರೆ ಅದು ಆರೋಗ್ಯ ಚೆನ್ನಾಗಿರ್ತದೆ, ತಿಂದಿದ್ದು ಜೀರ್ಣ ಆಗ್ತದೆ, ಅವಾಗ ಮರಿ ಚೆನ್ನಾಗಿ ಮೈ ಕಟ್ತದೆ.
ಕುರಿ ಸಾಕಾಣಿಕೆ ಮಾಡಬೇಕು ಅಂದರೆ ಬ್ರೀಡಿಂಗ್ ಮಾಡಿಕೊಂಡು ಮಾಡಬೇಕಾಗುತ್ತಾ ಅಥವಾ?
ಅದು ಬ್ರೀಡಿಂಗು ಮಾಡ್ಕೊ ಇದೇನು ಮೇಲೆ ನಾವು ಗಂಡು ಕುರಿ ತಗೊಬಂದು ಸಾಕಿದ್ರೆ ಲಾಭ ಇದೆ, ಬಟ್ ಅದಕ್ಕಿಂತ ಲಾಭ ಹೆಣ್ಣು ಕುರಿನಲ್ಲಿದೆ.
ಹ್ಞೂ ಹ್ಞೂ ಓಕೆ.
ಆಮೇಲೆ ಏನಾಗ್ತದೆ ಅಂತಂದರೆ, ಈ ಗಂಡು ಕುರಿ ತಗೊಬಂದು ಆರು ಸಾವಿರಕ್ಕೆಲ್ಲ ಮರಿ ಸಿಗ್ತದೆ. ಒಂದು ಮೂರು ತಿಂಗಳು ಸಾಕಿದ್ರೆ ಒಂದು ಹತ್ತು ಸಾವಿರ ಹನ್ನೆರಡು ಸಾವಿರದವರೆಗೂ ಮಾರ್ಬೋದು. ಅಂದರೆ ಮೂರು ತಿಂಗಳು ಇದು ಲೈಫ್ ಏನು ರೊಟೇಷನ್ ಹೇಗೆ ಆಗ್ತದೆ ಅಂದರೆ, ನಾವು ಮೂ ಬಂಡವಾಳ ಹಾಕಿ ಒಂದು ಮೂರು ನಾಲ್ಕು ತಿಂಗಳಿಗೆ ನಮಗೆ ರಿಟರ್ನ್ ಬಂದ್ಬಿಡ್ತದೆ.
ಹ್ಞೂ
ಅದೇ ಹೆಣ್ಣು ಕುರಿ ಆ ಥರ ಅಲ್ಲ. ಈಗ ಒಂದು ಕುರಿ ತಗೊಬಂದೆ, ಫಲ ಆಗಿರೋದೇ ತಗೊಬಂದಿದ್ದೀನಿ ಅಂತಂದ್ರು ಮಿನಿಮಮ್ ಅಂದರೂ ಒಂದು ಆರು ತಿಂಗಳು ಬೇಕು ಮರಿ ಹಾಕೋದಕ್ಕೆ. ಐದು ಐದರಿಂದ ಐದೂವರೆ ತಿಂಗಳಿಗೆ ಮರಿ ಆಗ್ತದೆ.
ಹ್ಞೂ
ಮರಿ ಹಾಕಿದಾದ್ಮೇಲೆ ಆ ಕುರಿ ನಾನು ಮಾರಾಟ ಮಾಡಬೇಕು ಅಂತಂದರೆ ಆಮೇಲೆ ಒಂದು ಆರು ತಿಂಗಳು. ಮೊದಲನೇ ವರ್ಷ ಮಾತ್ರ, ಮೊದಲು ಸರಿ ಮಾತ್ರ ಒಂದು ಆ ಒಂದು ವರ್ಷ ಇದಾಗ್ತದೆ.
ಹ್ಞೂ ಹ್ಞೂ ಹ್ಞೂ
ಅಂದರೆ ಇದಕ್ಕೆ ಬಂಡವಾಳ ಹಾಕಿ ಒಂದು ವರ್ಷ ಕಾಯಬೇಕು. ಇದೆಲ್ಲ ಒಂದು ಮೂರು ನಾಲ್ಕು ತಿಂಗಳಲ್ಲಿ ಮಾರಾಟ ಮಾಡ್ಬೋದು. ಬಟ್ ಏನು ಅಂತಂದರೆ ಇದು ಒಂದು ವರ್ಷ, ಮೊದಲನೇ ಸರಿ ಒಂದು ವರ್ಷ ಕಾದ್ರೇನು ಒಂದು ಮರಿ ತಗೊಬಂದು ಆರು ತಿಂಗಳು ಮರಿ ತಗೊಬಂದು ಮತ್ತೆ ಒಂದು ವರ್ಷ ಕಾದ್ರೂ ನೆಕ್ಸ್ಟ್ ಇಂದ ನೆಕ್ಸ್ಟ್ ಒಂದು ಏಳು ಏಳು ತಿಂಗಳಿಗೆ ಒಂದೊಂದು ಮರಿ ಆಗ್ತಾ ಇರ್ತದೆ.
ಹ್ಞೂ ಓಕೆ.
ಹಂಗಾಗಿ ನಮಗೆ ಬ್ರೀಡಿಂಗಲ್ಲೇ ಲಾಭ ಜಾಸ್ತಿ. ಇನ್ನೊಂದು ಏನಾಗ್ತದೆ ಅಂದರೆ, ಬ್ರೀಡಿಂಗ್ ಮನೇಲಿ ಹುಟ್ಟಿದಾಗ ರೋಗಗಳು ಕಡಿಮೆ, ಇದಕ್ಕೆ ರೋಗವೂ ಇರ್ತದೆ, ಹೊರಗಡೆ ತಂದಾಗ ರೋಗ ಜಾಸ್ತಿ.
ಹಾಂ.
ಆಮೇಲೆ ನಮಗೆ ಮೆಡಿಕಲ್ ಎಕ್ಸ್ಪೆನ್ಸಸ್ ಎಲ್ಲ ಜಾಸ್ತಿ ಬರ್ತದೆ, ಇದಕ್ಕೆ ಮೆಡಿಕಲ್ ಎಕ್ಸ್ಪೆನ್ಸಸ್ ಇಲ್ಲ.
ಹ್ಞೂ
ಈಗ ನೋಡಿ, ಈ ಕಡೆ ಇರೋದೆಲ್ಲ ಮನೇಲಿರೋದು, ಇದು ವ್ಯಾಕ್ಸಿನ್ ಮಾತ್ರ ಮಾಡ್ತೀನಿ, ಯಾವುದೇ ಒಂದು ರೋಗ ಇಲ್ಲ, ಜ್ವರ ನೆಗಡಿ ಕೆಮ್ಮು ಏನೂ ಇಲ್ಲ.
ಹ್ಞೂ
ಈ ಕಡೆ ಇರೋದೆಲ್ಲ ಕೊಂಡ್ಕೊಬಂದಿರೋದು. ಮೊನ್ನೆ ಇದಕ್ಕೆ ಒಂದಕ್ಕೆ ಜ್ವರ ಇತ್ತು, ಚೆಕ್ ಮಾಡಿದ್ವಿ. ಆಮೇಲೆ ಇನ್ ಕೇಸ್ ಜ್ವರ ಇಲ್ಲ ಇನ್ನೊಂದು ಏನೊಂದು ರೋಗ ಇದ್ದರೆ ಅದಕ್ಕೆಲ್ಲ ಟ್ರೀಟ್ಮೆಂಟ್ ಮಾಡಬೇಕಾಗ್ತದೆ, ಮೆಡಿಕಲ್ ಎಕ್ಸ್ಪೆನ್ಸಸ್ ಜಾಸ್ತಿ ಆಗ್ತದೆ. ಆಮೇಲೆ ಗ್ರೋತು ಸ್ವಲ್ಪ ಕಡಿಮೆನೆ, ಇದು ಮನೇಲಿ ಹುಟ್ಟಿದ ಮರಿಗೆ ಹೋಲ್ಸ್ಕೊಂಡ್ರೆ ಇದು ಗ್ರೋತ್ ಕಡಿಮೆನೆ.
ಓಕೆ.
ಗ್ರೋತ್ ಕಡಿಮೆ ಆದಾಗ ಕಾಮನ್ ಆಗಿ ನಿಮ್ಗೆ ಬರೋ ಲಾಭನೂ ಕಡಿಮೆ ಆಗ್ತದೆ. ಹಾಗಾಗಿ ಬ್ರೀಡಿಂಗೇ ಚೆನ್ನಾಗಿದೆ.
ವಾರ್ಷಿಕ ಎಷ್ಟು ಆದಾಯ ಎಕ್ಸ್ಪೆಕ್ಟ್ ಮಾಡ್ಬೋದು ಸರ್? ಈಗ ಒಂದು ನೂರು ಮರಿ, ಅರವತ್ತು, ನೀವು ಅರವತ್ತು ಮರಿ ಮಾಡ್ತಾಯಿದ್ದೀರ ಇದರಲ್ಲಿ.
ಈಗ ಪ್ರೆಸೆಂಟ್ ಅರವತ್ತು ಮರಿ ಇದೆ.
ಹ್ಞೂ
ಒಂದು ಮರಿಗೆ ನೀವು ಮಿನಿಮಮ್ ಕಡಿಮೆ ಅಂದರೆ ಅತಿ ಕಡಿಮೆ, ಮಾರ್ಕೆಟ್ ಡೌನ್ ಆಗ್ಬಿಟ್ಟಿದೆ, ಯಾ ಏನೋ ಇನ್ನೊಂದು ಆಗಿದೆ, ಇಲ್ಲ ಗ್ರೋತ್ ಆಗಲಿಲ್ಲ, ಏನೋ ಆಗಿಲ್ಲ ಅಂತಂದ್ರೂ ನೀಟಾಗಿ ಮೇಂಟೈನ್ ಮಾಡಿದ್ರೆ ಐನೂರು ರೂಪಾಯಿ ಒಂದು ಮರಿಗೆ ಒಂದು ತಿಂಗಳಿಗೆ ಐನೂರು ರೂಪಾಯಿ ಆದರೂ ಸಿಗ್ತದೆ.
ಹ್ಞೂ
ಅರವತ್ತು ಕುರಿಗೆ ಮೂವತ್ತು ಸಾವಿರ ಒಂದು ತಿಂಗಳಿಗೆ ಏನು ಖರ್ಚು ಎಲ್ಲ ಕಳೆದು, ನಾವು ಮಾಡಿರೋ ಇನ್ವೆಸ್ಟ್ಮೆಂಟು ಪ್ಲಸ್ ಏನು ಹುಲ್ಲುದಾಗಿರ್ಬೋದು, ಕೂಲಿ ಆಗಿರ್ಬೋದು, ಮೆಡಿಸನ್ಸ್ ಆಗಿರ್ಬೋದು, ಎಲ್ಲ ಖರ್ಚೆಲ್ಲ ಕಳೆದು ಒಂದು ಐನೂರು ರೂಪಾಯಿ ಸಿಕ್ಕಿದ್ರೂ ಅರವತ್ತು ಕುರಿಗೆ ಒಂದು ತಿಂಗಳಿಗೆ ಅಲ್ಲಿಗೆ ಮೂವತ್ತು ಸಾವಿರ ಆಯಿತು.
ಹ್ಞೂ
ಅದೇ ನೂರು ಕುರಿ ಇದ್ದರೆ ಐವತ್ತು ಸಾವಿರ. ಒಂದು ಮನುಷ್ಯ ಬೇರೆ ಏನೂ ಕೆಲಸ ಇಲ್ದಿರ ನೂರಿಂದ ನೂರಿಪ್ಪತ್ತು ಕುರಿ ಆರಾಮಾಗಿ ಸಾಕ್ಬೋದು. ಈಗ ನೋಡ್ತಾ ಇದ್ದೀರ ಬೆಳಿಗ್ಗೆ ಸಾಯಂಕಾಲ ಮಾತ್ರ ನೂರಿಂದ ನೂರಿಪ್ಪತ್ತು ಕುರಿ ಒಂದು ಮನುಷ್ಯ ಮೇಂಟೈನ್ ಮಾಡ್ಬೋದು. ನೂರಿಪ್ಪತ್ತು ಬೇಡ, ನೂರು ಕುರಿನೇ ಹಾಕಿ ಒಂದು ತಿಂಗಳಿಗೆ ಐನೂರು ರೂಪಾಯಿ ಆದಾಯ ಅಂದರೂ ಐವತ್ತು ಸಾವಿರ ಆಯಿತು. ಯಾಕೆ ಮಾಡಬಾರ್ದು?
ರಾಗಿ ಹುಲ್ಲು, ಜೋಳ, ಫೀಡರ್ ಇಷ್ಟು ಹಾಕ್ಕೊಂಡು ಮೇಂಟೈನ್ ಮಾಡಿಕೊಂಡು ಸಾಕು ಕುರಿ ಸಾಕಾಣಿಕೆ.
ಸಾಕು. ಅಲ್ಲ, ಈಗ ನಾನು ಮಾಡ್ತಾಯಿದ್ದೀನಿ, ಒಬ್ಬೊಬ್ಬರು ಮೆಥಡ್ ನನಗೆ ಸಕ್ಸಸ್ ಆಗಿದೆ, ಒಬ್ಬೊಬ್ಬರ ಮೆಥಡ್ ಒಂದೊಂದು ಥರ ಇದೆ.
ಹಾಂ, ನಿಮಗೆ ಅದು ಸಕ್ಸಸ್ ಆಗಿದೆ. ಓಕೆ ಓಕೆ.
ಒಬ್ಬೊಬ್ಬರು ಕಡಲೆಬಳ್ಳಿ ಹಾಕ್ತಾರೆ, ಅಂದರೆ ಅಲ್ಲಿ ಲೋಕಲಲ್ಲಿ ಏನು ಸಿಗ್ತದೆ ಅದನ್ನೇ ಯೂಸ್ ಮಾಡ್ತಾರೆ.
ಹ್ಞೂ ಹ್ಞೂ
ಒಬ್ಬರು ಕಡಲೆಬಳ್ಳಿ ಹಾಕ್ತಾರೆ, ಒಬ್ಬರು ಒಬ್ಬರು ಉಳ್ಳಿ ಗಿಡ ಹಾಕ್ತಾರೆ, ಇನ್ನೊಬ್ರು ಇನ್ನೊಂದು ಡ್ರೈ ಫಾಡರ್ ಹಾಕ್ತಾರೆ, ತೊಗರಿ ಒಟ್ಟು ಹಾಕ್ತಾರೆ.
ಹ್ಞೂ
ಈಗ ನನ್ನ ನನಗೆ ರಾಗಿ ಹುಲ್ಲು ನಮ್ಮ ಭಾಗದಲ್ಲಿ ರಾಗಿ ಹುಲ್ಲು ಚೆನ್ನಾಗಿದೆ ಸಿಗ್ತದೆ, ರಾಗಿ ಹುಲ್ಲು ಹಾಕ್ತಾಯಿದ್ದೀವಿ.
Okay sir, okay sir, ಇಷ್ಟೊತ್ತು ನಮ್ಮ Krushi Geleya channel ಜೊತೆ ಮಾತಾಡೋದಕ್ಕೆ ಧನ್ಯವಾದಗಳು sir.
Thank you, thank you sir.
ಹ್ಞೂ.